ನಮಸ್ಕಾರ ಎಲ್ರಿಗೂ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನಿವತ್ತು ಗಣೇಶನ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಹೋಗೋ ಮುಂಚೆ ಹೆಣ್ಮಕ್ಳಿಗೋಸ್ಕರ ಒಂದ್ ಸಣ್ಣ ಗಿಫ್ಟ್ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಗಿಫ್ಟ್ ತಗೊಂಡು ನಾನು ಅವರಿಗೆ ಒಂದು ಕ್ವಶನ್ ಕೇಳ್ತೀನಿ. ಅವ್ರು ಏನ್ ಆನ್ಸರ್ ಮಾಡ್ತಾರೆ, ಅದು ಸರಿಯಾಗಿ ಸರಿಯಾಗಿರ್ಲಿ ತಪ್ಪಾಗ್ಲಿ ಆನ್ಸರ್ ಮಾಡಿದ್ರು ನಾನು ಅವರಿಗೆ ಗಿಫ್ಟ್ ಕೊಡ್ತೀನಿ. ಹೆಣ್ಮಕ್ಳಿಗೆ ಯೂಸ್ ಆಗುವಂಥದ್ದೇ ತಗೊಂಡು ಕೊಡ್ತೀನಿ. ಸಣ್ಣ ಗಿಫ್ಟ್ ಅಷ್ಟೇ ಕೊಡ್ಬೇಕು ಅನ್ಸ್ತು, ಹಾಗೆ ಕೊಡ್ ಕೊಡ್ತಾ ಇರೋದು. ಅದ್ರಲ್ಲಿ ಒಬ್ ಒಬ್ರಿಗೆ ಮಾತ್ರ ಆ, ಒಬ್ರು ಅಣ್ಣನಿಗೆ ಕೊಟ್ಟಿದ್ದೀನಿ ಗಿಫ್ಟ್. ಅದು ಯಾಕಂದ್ರೆ ಅವ್ರು ಕೇಳ್ತಾ ಇದ್ರು, ಹೆಣ್ಮಕ್ಳಿಗೆ ಮಾತ್ರನಾ, ಗಂಡ್ ಮಕ್ಳಿಗೆ ಒಂದ್ ಕೊಡಿ ಪರವಾಗಿಲ್ಲ, ಏನ್ ಏನಾಗಲ್ಲ ಅಂತ. ಅದಕ್ಕೋಸ್ಕರ ಅಷ್ಟೇ ನಾನು ಒಬ್ರಿಗೆ ಕೊಟ್ಟೆ. ಇನ್ನೊಬ್ರಿಗೆ ಅಂತಂದ್ರೆ ನಾನು ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಕೇಳ್ದೆ, ಅವ್ರು ನಾಚ್ಕೊಂಡ್ ಮಾತೇ ಆಡ್ಲಿಲ್ಲ. ಹಾಗಾಗಿ ಅಲ್ಲೇ ಇದ್ರು ಒಬ್ರು ಅಣ್ಣ, ಅವ್ರು ಸರಿಯಾಗಿ ಆನ್ಸರ್ ಮಾಡಿದ್ರು. ಅದಕ್ಕೆ ನಾನು ಅವರಿಗೆ ಗಿಫ್ಟ್ ಕೊಟ್ಟೆ. ಅದನ್ನ ಅವ್ರು ವಿಡಿಯೋ ಮಾಡಿ ಅಂತ ಕೊಟ್ರೆ ಅವ್ರು ಸರಿಯಾಗಿ ಕ್ಯಾಪ್ಚರ್ ಮಾಡ್ಲಿಲ್ಲ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಶೇರ್ ಕೂಡ ಲೈಕ್ ಶೇರ್ ಕಮೆಂಟ್ ಕೂಡ ಮಾಡಿ. ನೋಡ್ಕೊಂಡ್ ಬರೋಣ ಬನ್ನಿ, ನಾನು ಹೇಗೆಲ್ಲ ವಿಡಿಯೋ ಮಾಡ್ಕೊಂಡ್ ಬಂದೆ, ಆ, ಯಾರಿಗೆಲ್ಲ ಗಿಫ್ಟ್ ಕೊಟ್ಟೆ, ಏನೆಲ್ಲ ಕ್ವಶನ್ ಕೇಳಿದೆ ಅಂತ ನೀವೇ ನೋಡಿ ಗೊತ್ತಾಗುತ್ತೆ. ನಾನು ಏನೆಲ್ಲ ಗಿಫ್ಟ್ ತಗೊಂಡೆ ಅಂತ. ಇಲ್ಲೇ ಇದ್ರಲ್ಲಿ ಯಾವ್ದೆಲ್ಲ ನೋಡ್ತಾ ಇದ್ದೀನಿ ಅದ್ರಲ್ಲೆಲ್ಲ ಒಂದೊಂದು ತಗೊಂಡಿದ್ದೀನಿ. ಅದನ್ನ ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ಕೊಟ್ಟಿದ್ದೀನಿ ಅಷ್ಟೇ. ಆ ವಿಡಿಯೋ ಮಾಡ್ಕೊಳ್ಳುವಾಗ ಅವ್ರನ್ನ ಕೇಳಿ ಅವ್ರದ್ದು ಅವ್ರದ್ದು ಒಪ್ಪಿಗೆ ಇದ್ಯಾ ಅಂತ ಕೇಳ್ಬಿಟ್ಟು ಅಷ್ಟೇ ನಾನು ವಿಡಿಯೋ ಮಾಡ್ಕೊಂಡೆ. ಯಾಕಂದ್ರೆ ಅವ್ರಿಗೆ ಬೇಜಾರಾಗ್ಬಾರ್ದು ಅಲ್ವಾ. ನಮಗೂ ಕೂಡ ಆ, ಮುಂಚೆ ಎಲ್ಲ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಅದ್ರಲ್ಲೆಲ್ಲ ಫೇಸ್ ತೋರ್ಸಕ್ಕೆ ಇಷ್ಟ ಇರ್ಲಿಲ್ಲ. ಹಾಗೆ ಅದೇ ತರ ಅವ್ರಿಗೂ ಮನಸ್ಥಿತಿ ಇರುತ್ತೆ ಅಂತ ನಾನು ಮುಂಚೆನೆ ಕೇಳಿದ್ದೆ ಅವ್ರ ಹತ್ರ, ನಿಮ್ಗೆ ಫೇಸ್ ತೋರ್ಸಕ್ಕೆ ಇಷ್ಟ ಇದ್ರೆ ಮಾತ್ರ ನಾನು ನಿಮ್ಗೆ ವಿಡಿಯೋ ಮಾಡ್ಕೊಡ್ತೀನಿ ಅಂತ. ಅವ್ರು ಪರವಾಗಿಲ್ಲ ತೋರ್ಸಮ್ಮ ಅಂತ ಹೇಳಿದ್ರು. ಹಾಗಾಗಿ ನಾನು ವಿಡಿಯೋ ಮಾಡ್ಕೊಂಡೆ ಅಷ್ಟೇ. ಆ, ಮತ್ತೆ ಏನಿಲ್ಲ, ಬನ್ನಿ ಏನೆಲ್ಲ ಕ್ವಶನ್ ಕೇಳಿದೀನಿ ಅಂತ ನೋಡ್ಕೊಂಡ್ ಬರೋಣ. ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ನಾನು ಬಸ್ಸಲ್ಲೇ ಕುತ್ಕೊಂಡು ಗೌರಿ ಗಣೇಶ ಹಬ್ಬದ ಶುಭಾಶಯಗಳಂತ ಬರ್ಕೊಂಡೆ. ಫುಲ್ ಅದು ಬರ್ದಿದ್ದು ಏನು ಸರಿಯಾಗಿಲ್ಲ, ಏನಾಗಲ್ಲ, ಬಸ್ ಹೋಗ್ತಾ ಇತ್ತು, ಟೈಮ್ ಕೂಡ ಇರ್ಲಿಲ್ಲ. ಇದ್ರ ತಗೊಳ್ಳೋಷ್ಟ್ರಲ್ಲಿ ತುಂಬಾ ಹೊತ್ತಾಗ್ಬಿಡ್ತು. ಹಾಗಾಗಿ ನಂಗೆ ಸಾಕಾಗ್ಲಿಲ್ಲ, ಟೈಮ್ ವಾಪಸ್ ಬರ್ಲಿಕ್ಕೆ ಆಗ್ಲಿಲ್ಲ. ಇದೇ ನೋಡಿ ಸೌತಡ್ಕ ಮಹಾಗಣಪತಿ ದೇವಸ್ಥಾನ. ಇಲ್ಲಿ ಹೋದವರೆಲ್ಲ ದೇವರಿಗೆ ಒಂದು ಗಂಟೆ ತಗೊಂಡ್ ಕ- ಕಟ್ತಾರೆ. ಏನಾದ್ರೂ ನಾವು ಮನ್ಸಲ್ಲಿ ಬೇಡ್ಕೊಂಡು ಗಂಟೆನ ಕಟ್ಟಿದ್ರೆ ಅದು ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ನೀವು ಯಾರಾದ್ರೂ ಸೌತಡ್ಕ ಮಹಾಗಣಪತಿಗೆ ನಿನ್ನೆ ಗಣೇಶ ಹಬ್ಬದ ದಿನ ಬಂದಿದ್ರೆ ಕಮೆಂಟ್ ಮಾಡಿ. ನನ್ನನ್ನು ನೋಡಿದ್ರೆ ಕಮೆಂಟ್ ಮಾಡಿ ಆಯ್ತಾ. ನಾನು ನಿನ್ನೆ ಇಲ್ಲಿ ಜಾಸ್ತಿ ಟೈಮ್ ಇರ್ಲಿಲ್ಲ, ಒಂದ್ ಅರ್ಧ ಗಂಟೆ ಇದ್ದೆ. ದೇವ್ರ ದರ್ಶನ ಮಾಡ್ಕೊಂಡು ನಾ- ನಾನು ಇಲ್ಲಿಗೆ ಯಾವಾಗ ಅವಾಗ ಹೋಗ್ತಾ ಇರ್ತೀನಿ. ಮೊನ್ನೆ ಕೂಡ ಹೋಗಿದ್ದೆ, ಅದು ಕೂಡ ವಿಡಿಯೋ ಮಾಡಿದ್ದೆ, ಆದ್ರೆ ನಾನು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ಲಿಲ್ಲ. ನೋಡಿ, ದೇವ್ರನ್ನ ನೋಡೋಕೆ ಎರಡ್ ಕಣ್ಣು ಸಾಕಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ನಿನ್ನೆ ಗಣಪ.
ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಜನರಂತೂ ತುಂಬಾ ಜಾಸ್ತಿನೇ ಬಂದಿದ್ರು. ನಾನಂತೂ ದೇವ್ರನ್ನ ಚೆನ್ನಾಗಿ ನೋ ಆ, ಮುಂಚೆ ಮುಂಚೆದ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ ನಾನು. ನಾನು ನಾರ್ಮಲ್ ಡೇಸ್ ಅಲ್ಲಿ ಹೇಗಿರುತ್ತೆ ಇಲ್ಲಿ ಸೌತಡ್ಕ ಮಹಾಗಣಪತಿ ಅಂತ ಲಾಸ್ಟಿಗೆ ನಾನು ವಿಡಿಯೋ ಕ್ಲಿಪ್ ಆಡ್ ಮಾಡ್ತೀನಿ, ನೋಡಿ ಬೇಕಿದ್ರೆ. ತುಂಬಾನೇ ಅದ್ಭುತವಾಗಿರುತ್ತೆ. ಅವಾಗ ಜಾಸ್ತಿ ಜನ ಕೂಡ ಇರ್ಲಿಲ್ಲ. ಅವಾಗ ಒಂದ್ ನಾನು ಮೊನ್ನೆ ಹೋಗಿದಾಗ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ಅದ್ರಲ್ಲಿ ನೋಡಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ದೇವ್ರು. ಈ ಈ ಪ್ಲೇಸ್ ಅಲ್ಲಿ ದೇವ್ರನ್ನ ಕೂರ್ಸಿದ್ದಕ್ಕೂ ಸಾರ್ಥಕ. ಅದಕ್ಕೋಸ್ಕರ ಈ ಸೌತಡ್ಕ ಮಹಾಗಣಪತಿನ ನೋಡಕ್ಕೆ ಎಲ್ಲೆಲ್ಲಿಂದಾನೋ ಬರ್ತಾರೆ. ತುಂಬಾ ಜನ ಬಂದಿದ್ರು, ಅದಕ್ಕೋಸ್ಕರ ನಾನು ಅಲ್ಲಿ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ, ನಂಗೂ ಸ್ವಲ್ಪ ನಾಚಿಕೆ. ಮತ್ತೆ ನಂಗೆ ಕ್ಯಾಮ್ರಾಮ್ಯಾನ್ ಅಂತ ಯಾರು ಇಲ್ಲ, ನಾನು ಒಬ್ಳೇ ಹೋಗಿದ್ದಿದ್ದು ನಿನ್ನೆ ವಿಡಿಯೋ ನಾನೇ ವಿಡಿಯೋ ಮಾಡ್ಕೊಂಡು ನಾನೇ ಪ್ರಶ್ನೆ ಕೇಳ್ಬೇಕಾಗಿತ್ತು. ಹಾಗೆ ನಾನೇ ಪ್ರಶ್ನೆ ಕೇಳ್ಕೊಂಡು ನಾನೇ ಅವರಿಗೆ ಕ್ಯಾಮ್ರಾ ತೋರಿಸ್ಕೊಂಡು ಮಾತಾಡ್ಸಿದ್ದು. ಆ, ಬೇರೆ ಏನಿಲ್ಲ, ಬನ್ನಿ ಇವಾಗ ಅವ್ರಿಗೆ ಏನೆಲ್ಲ ಕ್ವಶನ್ ಕೇಳಿದೆ, ಏನ್ ಗಿಫ್ಟ್ ಕೊಟ್ಟೆ ಅಂತ ನೋಡ್ಕೊಂಡ್ ಬರೋಣ.
ಮೂರ್ ಹೆಸರು ಹೇಳ್ಬೇಕು.
ಇವಾಗ ಈ ಗಣೇಶನ್
ಹಾ, ಗಣೇಶಂದು ಇನ್ನು ಮೂರು ವಿವಿಧ ಹೆಸರುಗಳನ್ನ ಹೇಳ್ಬೇಕು.
ಅಲ್ಲ, ವಿವರದಲ್ಲಿ ಹೇಳ್ತೀವಿ. ಈಗ ಈ ದೇವರ ಹೆಸರನ್ನ ಏನ್ ಇಟ್ಟಿದ್ದೀರಾ?
ಹಾ, ಗಣೇಶಂದು ಈ ದೇವ್ರದ್ದು ಮಹಾಗಣಪತಿ ಸೌತ ಆ, ಹಾ, ಮಹಾಗಣಪತಿ ಸೌತಡ್ಕ ಗಣಪತಿ ಅಂತ ಹೇಳ್ತಾರೆ. ಗಣೇಶನ್ಗೆ ಇರುವ ಮೂರು ಹೆಸರುಗಳನ್ನ ಹೇಳ್ಬೇಕು.
ವಿಘ್ನೇಶ್ವರ, ವಿನಾಯಕ,
ಹಾ,
ಗಜಾನನ.
ಹ್ಮ್, ಓಕೆ, ಅಷ್ಟೇ, ಒಂದೇ ಕ್ವಶನ್ ಕೇಳೋದು ನಾನು. ಹಾ, ಹಾಗೆ.
Thank you.
ಅದ್ರಲ್ಲಿ ಏನಿಲ್ಲ, ಸಣ್ಣ ಗಿಫ್ಟ್ ಇದೆ ಅಷ್ಟೇ. ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮಿ.
ಕ್ವಶನ್ ಅಷ್ಟೇ, ಗಣಪತಿ ಗಣೇಶಂದು ಆನ್ಸರ್ ಮಾಡ್ತೀರಾ? ಏನಿಲ್ಲ, ನೀವು ಆನ್ಸರ್ ಮಾಡಿದ್ರು ಮಾಡಿಲ್ಲ ಅಂದ್ರೆ ಗಿಫ್ಟ್ ಕೊಡ್ತೀನಿ ನಿಮ್ಗೆ.
ಏನ್ ಗಿಫ್ಟ್? ಪ್ರಶ್ನೆ ಏನಿದೆ? ಎಂತ ಮಾತ್ರ.
ಪ್ರಶ್ನೆ ಏನಿಲ್ಲ, ಸಣ್ಣದು. ಗಣೇಶನ್ಗೆ ಆನೆ ತಲೆ ಯಾಕೆ ಬಂತು ಅಂತ.
ಅಷ್ಟೇ, ಅದಕ್ಕೆ
ನನಗೆ.
ಆಂಟಿ, ಹ? ಅದು ಸ್ವಲ್ಪ ಸರಿಯಾಗಿ ಹೇಳಿ.
ನಂಗೆ ಸರಿ ಗೊತ್ತಿಲ್ಲ. ಎಂತಿದೆ? ಬನ್ನಿ ಬನ್ನಿ ಬನ್ನಿ.
ಹಾ, ಹೇಳಿ.
ನೀವು ಬನ್ನಿ ಬನ್ನಿ ಬನ್ನಿ.
ಹೇಳಿ ಹೇಳಿ, ಪರವಾಗಿಲ್ಲ ಹೇಳಿ.
ರಾಘವನ್ ಹೇಳ್ತಾರೆ.
ಅಲ್ಲಿ ಅದು ಹೆಣ್ಮಕ್ಳಿಗೆ ಮಾತ್ರ.
ಉತ್ತರ ದಿಕ್ಕಲ್ಲಿ ಆನೆ ಮಲಗಿದೆ.
ಮೈಕಲ್ಲಿ ಹೇಳಿ.
ಅಯ್ಯೋ ಬೇಡ.
ನೀವ್ ಹೇಳಿ ಅಂಕಲ್.
ಬನ್ನಿ ಬನ್ನಿ ಬನ್ನಿ.
ನಿಮಗೆ ಗೊತ್ತಿಲ್ವಾ? ಹ?
ನನಗೆ ಗೊತ್ತು, ಹೇಳ್ಬೇಕಾ?
ಹಾ, ಹೇಳಿ ಹೇಳಿ. ಅದ್ರ ಗಿಫ್ಟ್ ಹೆಣ್ಣು ಮಕ್ಕಳಿಗೆ. ಯಾಕೆ ಗಣೇಶನ್ಗೆ ಆನೆ ತಲೆ ಯಾಕೆ ಬಂದಿದೆ?
ಹ? ಆನೆ ತಲೆ ಯಾಕೆ ಬಂದ್ರೆ, ಆನೆ ಗಣೇಶ ಚಿಕ್ಕ ಮಗು ಇರುವಾಗ ಅವನು ಮಲಗಿದ ತಲೆಯನ್ನು ಕಡ್ದ ನಂತರ ತಲೆ ಇರ್ಲಿಲ್ಲ.
ಇರಿ ಇರಿ.
ಅದಕ್ಕೆ ಆನೆ ತಲೆ ಆನೆ ಆನೆ ತಲೆಯನ್ನು ತರ್ಬಿ ತರ್ಲಿಕ್ಕೆ ಒಂದು ಯಾವ್ದಾದ್ರು ಉತ್ತರ ಮತ್ತೆ ದಕ್ಷಿಣ ದಿಕ್ಕಿಗೆ ಮಲಗಿದ ಯಾವ ದೇವಸ್ಥಾನ ತನ್ನಿ ಅಂತ ಹೇಳಿದ ಈಶ್ವರ. ಆದ ಕಾರಣ ಹೋಗಿ ಅವರು ಆನೆ ಮಲಗಿತ್ತು, ಅದಕ್ಕೆ ಆನೆ ತಲೆ ತಂದು ಕೊಟ್ಟರು. ಹಾಗೆ ಆನೆ ತಲೆ ಬಂತು.
ಓಕೆ, ಒಂದು ವಿಡಿಯೋ ಮಾಡ್ತೀರಾ?
ಬನ್ನಿ.
ನಮ್ದು
ಬನ್ನಿ ಹಣ್ಣುಕಾಯಿ.
ತಗೊಳ್ಳಿ.
ಬನ್ನಿ ಹಣ್ಣುಕಾಯಿ.
ಆಯ್ತಾ? ನೀವೊಂದೇ ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ನೀವೊಂದು ಆನ್ಸರ್ ಮಾಡಿ, ನಿಮ್ಗೊಂದು ಕೊಡ್ತೇನೆ. ಆಗುದಿಲ್ವಾ?
ಹೋಗಿ ಬಂದ್ ಕೊಡಿ, ಬಂದ್ ಕೊಡಿ, ಬರುವ ಕೊಡಿ.
Thanks. ನಾನೊಂದು ಕ್ವಶನ್ ಕೇಳ್ತೀನಿ. ಗಣೇಶ ಶಿವ ಪಾರ್ವತಿಗೆ ಎಷ್ಟನೇ ಮಗ ಅಂತ?
ಎರಡನೇ ಮಗ.
ಕೇಳಿ ಅವ್ರು. ಎರಡನೇ ಮಗನ ಶಿವ ಪಾರ್ವತಿಗೆ ಗಣೇಶ?
ಮೊದಲನವರು.
ಮೊದಲನೇವರು. ಇವಾಗ ಸರಿ ಹೇಳಿದ್ರು. ತಗೊಳ್ಳಿ ಆಯ್ತಾ?
Thank you, thank you so much.
ಅದು ಸಿಂಪಲ್ ಕ್ವಶನ್ ಅಷ್ಟೇ.
ಕ್ವಶನ್ ಉತ್ತರ ಬರ್ಬೇಕು ತಾನೆ ಕೇಳಕ್ಕೆ ಹೇಳಕ್ಕೆ.
ಹೇಳಿದ್ರು ಹೇಳ್ದಿದ್ರು ನಾನು ನಿಮ್ಗೆ ಗಿಫ್ಟ್ ಕೊಡ್ತೀನಿ, ಬೇಜಾರ್ ಮಾಡ್ಕೊಳ್ಬೇಡಿ ಆಯ್ತಾ?
ಅದಕ್ಕೆ ಕೇಳೋದೇನು?
ಗಣೇಶನ್ಗೆ ಇಷ್ಟವಾದ ತಿಂಡಿ ಏನು ಅಂತ?
ಮೋದಕ. ಕಡುಬು.
<laughs> ನೀವ್ ಹೇಳಿದ್ರಿ?
ಮೋದಕ.
ಮೋದಕ.
ಮೋದಕ. ಆನಾಗಿದ್ಯಾ?
ಹ್ಮ್, ಗೊತ್ತಿದ್ಯಾ? ನಿಮ್ಮ ಹೆಸರು? ಬರ್ತೀನಿ ಆಯ್ತಾ?
ಗೌರಿ ಗಣೇಶ ಹಬ್ಬ.
ಶುಭಾಶಯಗಳು. ಗಣೇಶನ ವಾಹನ ಯಾವುದು ಅಂತ ಮೈಕ್ ಇಟ್ಕೊಳ್ಳಿ.
ಗಣೇಶಂದು ವಾಹನ ಇಲಿ ಇಲಿ.
ಹ?
ಇಲಿ.
ಇಲ್ಲಿ.
ಹಾ.
ಹ್ಮ್, ಓಕೆ.
Thank you.
ಮೈಕಲ್ಲಿ ಮೈಕ್ ಏನ್ ಹೇಳಿದ್ರು ಕೇಳ್ತಿಲ್ಲ.
ಅದು ಸಹ ಇರ್ಲಿ.